ॐ सरस्वती नमो नमः, मा सरस्वती नमो नमः, विद्यादायिनि नमो नमः, हंसवाहिनी नमो नमः। ॐ सरस्वती नमो।
ನಮಸ್ತೆ ವೃಷಭ ರಾಶಿಯವರ ಈ ತಿಂಗಳು ಹೇಗಿದೆ ನೋಡೋಣ. ಅಕ್ಟೋಬರ್ ತಿಂಗಳು. ಸೊ ಯಾವ ರೀತಿಯ ಬದಲಾವಣೆ ಬರುತ್ತೆ, ಏನು ಚೇಂಜಸ್ ಎಕ್ಸ್ಪೆಕ್ಟ್ ಮಾಡಬಹುದು ಅಂತ. ಸೊ ಆಲ್ರೆಡಿ ಲೇಟ್ ಆಗಿದೆ, ಸೊ ಸಾರಿ. ನೋಡುವ. ರೆಸಾರ್ಟ್ ಓಪನ್ ಮಾಡುವಂಥ ಐಡಿಯಾ ಇಟ್ಕೊಂಡಿರೋರಿಗೆ ಒಳ್ಳೆ ಜಾಗ ಸಿಗುತ್ತೆ ಅನ್ನುವಂಥದ್ದು ಇದೆ. ತೊರೆ ಪಕ್ಕದ ಜಮೀನು, ಅಂದರೆ ನೀರು ಹರಿಯುವಂಥ ಜಾಗ ಜಮೀನು ಏನಿದೆ, ಸೊ ನ್ಯಾಚುರಲ್ ಸ್ಟೋನ್ಸ್ ಎಲ್ಲ ಇದೆ. ಸೊ ಆ ಜಾಗದಲ್ಲಿ ನಿಮಗೆ ರೆಸಾರ್ಟ್ ಮಾಡೋದಕ್ಕೆ ಅನುಮತಿ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವ್ರಿಗೆ ಹನಿಮೂನ್ಗೆ ಹೋಗುವಂಥ ಸಾಧ್ಯತೆ ಇದೆ. ಸ್ವಲ್ಪ ಸ್ಲೋ ಡೌನ್ ಆಗ್ತೀರಾ, ರಿಲ್ಯಾಕ್ಸ್ ಆಗಿ ಇರ್ತೀರಾ ಅನ್ನುವಂಥದ್ದು ಇದೆ. ಬಹಳ ಜನಕ್ಕೆ ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆ ಇದೆ. ರಿಚ್ ಆಗಿ ಏನೋ ಶುರು ಮಾಡಬೇಕು ಅಂದ್ಕೊಂಡಿರೋರಿಗೆ ಆಗುತ್ತೆ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ವಾಟರ್ ಎನರ್ಜಿ ತುಂಬ ಜೋರಾಗಿ ಇದೆ. ಸೊ ಎಮೋಷನ್ಸ್ ಆಗಿ ಇರ್ತೀರಾ, ಎಮೋಷ್ನಲ್ ಆಗಿ ಇರ್ತೀರಾ ಅನ್ನುವಂಥದ್ದು ಇದೆ. ಶಿವನ ಆಲಯಕ್ಕೆ ಹೋಗ್ಬಿಟ್ಟು ಬರ್ತೀರಾ ಅನ್ನುವಂಥದ್ದು ಇದೆ. ಶಿವನ ಆಶೀರ್ವಾದ ಕೂಡ ನಿಮಗೆ ಸಿಗುತ್ತೆ ಅನ್ನುವಂಥದ್ದು ಇದೆ. ಒಂದಷ್ಟು ವಿಷಜಂತುಗಳಿಂದ ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥದ್ದು ಇದೆ. ಸೊ ಧ್ಯಾನ ಮಗ್ ಧ್ಯಾನಕ್ಕೆ ಕೂತ್ಕೊಬೇಕಾದ್ರೆ ಅಥವಾ ಧ್ಯಾನಮಗ್ನರಾಗಿ ಆಗೋಕ್ಕಿಂತ ಮುಂಚೆ ನಿಮಗೆ ಒಂದು ರಕ್ಷೆನ ಹಾಕ್ಕೊಂಡು ಆಮೇಲೆ ಧ್ಯಾನದಲ್ಲಿ ಮುಂದುವರಿರಿ ಅನ್ನುವಂಥದ್ದು ಇದೆ. ಗಣೇಶನ ಬಂಧನ ಆಗಿದೆ, ಗಣೇಶನಿಗೆ ಒಂದಷ್ಟು ಬಂಧನನ ಬಿಡಿಸಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ನಿಮ್ಮ ಹಾರ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಅಗತ್ಯ ಇರೋರು ಮೃತ್ಯುಂಜಯ ಹೋಮ ಅಥವಾ ಸುದರ್ಶನ ಹೋಮನ ಮಾಡಿಸ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಬಹಳ ಜನಕ್ಕೆ ಹೆಣ್ಮಕ್ಳು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸವಳಿ ಜೋಳಿ ಹೆಣ್ಮಕ್ಳು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಭೂವರಹಸ್ವಾಮಿಯ ಆಶೀರ್ವಾದ ಕೂಡ ಪಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಪ್ರಯಾಣದಿಂದ ಲಾಭ ಆಗುವಂಥದ್ದು, ಭೂಮಿ ವಿಚಾರದಲ್ಲಿ ಯಶಸ್ಸು ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಭೂಮಿಲಿ ಏನೋ ಒಂದಷ್ಟು ಸಂಚಾರ, ದೈವದ ಸಂಚಾರ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸಾಕಷ್ಟು ಯಶಸ್ಸನ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ಯಾರಿಗಾದ್ರೂ ಪದೇ ಪದೇ ಬಟ್ಟಿ ಬೀಳ್ತಾ ಇದ್ರೆ ಅದರ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಹೆಣ್ಮಕ್ಳಿಗೆ ಗೆಜ್ಜೆ ಗಿಫ್ಟ್ ಮಾಡುವಂಥದ್ದು, ಒಡವೆ ಗಿಫ್ಟ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮಗೆ ಗಿಫ್ಟ್ ಬರುವಂಥ ಸಾಧ್ಯತೆನೂ ಇದೆ, ನೀವು ಕೂಡ ಯಾರಿಗೋ ಕೊಡಿಸುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ದೇವರಿಗೆ ಒಂದು ಕಿರೀಟ ಮಾಡಿಸ್ಕೊಡ್ಬೇಕು ಅಂದ್ಕೊಂಡು ಮಾಡಿಸ್ಕೊಟ್ಟಿಲ್ಲ, ಒಂದು ಗದೆ ಮಾಡಿಸ್ಕೊಡ್ಬೇಕು ಅಂದ್ಕೊಂಡು ಮಾಡಿಸ್ಕೊಟ್ಟಿಲ್ಲ, ಅದನ್ನು ಮಾಡಿಸ್ಕೊಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಪ್ರಾರ್ಥನೆ ಎಲ್ಲ ದೈವಕ್ಕೆ ಮುಟ್ಟಿದೆ, ಚಿಂತೆ ಬೇಡ ಅನ್ನುವಂಥದ್ದು ಕೂಡ ಇದೆ. ತುಂಬ ಒಳ್ಳೆ ಪರ್ಸ್ನಾಲಿಟಿ ಇರುವಂಥ, ವ್ಯಕ್ತಿತ್ವ ಇರುವಂಥ, ಫಿಸಿಕಲ್ಲಿ ನೋಡೋದಕ್ಕೆ ಮೆಂಟಲಿ ಕೂಡ ಚೆನ್ನಾಗಿರುವಂಥದ್ದು ವ್ಯಕ್ತಿ ನಿಮ್ಮ ಜೀವನಕ್ಕೆ ನಿಮ್ಮ ಲೈಫ್ ಪಾರ್ಟ್ನರ್ ಆಗಿ ಬರ್ತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಶಕ್ತಿದೇವಿ ನಿಮ್ಮನ್ನು ಯಾವಾಗಲೂ ಕಾಪಾಡ್ತಾ ಇರ್ತಾಳೆ, ಕಾಪಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ.
ಕಾಂಪ್ರಮೈಸ್ ಆಗುವಂಥ ಸಾಧ್ಯತೆ ಇದೆ. ಸದ್ಯಕ್ಕೆ let go ಮಾಡಿ ಅನ್ನುವಂಥದ್ದು ಇದೆ. ಸಮಾಧಾನವಾಗಿ ಎಲ್ಲನೂ ಕೇಳಿಸ್ಕೊಂಡು ಆಮೇಲೆ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ಸಮಾಧಾನವಾಗಿ ಎಲ್ಲ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಪಾಸಿಟಿವ್ ಆಗಿ ಯೋಚನೆ ಮಾಡಿ ಏನು ಸಮಸ್ಯೆ ಇದೆಯೋ ಅದು ಬಗೆಹರಿದು ಮುಂದಿನ ದಿನಗಳಲ್ಲಿ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಎಸ್ ಅನ್ನುವಂಥದ್ದು ಕೂಡ ಇದೆ. ಸೊ ಏನೇ ಮಾಡೋದಿದ್ರೂ ಯೋಚನೆ ಮಾಡಿ ಸಮಾಧಾನವಾಗಿ ನಿಮ್ಮದೇ ಆದ ಟೈಮ್ ತಗೊಂಡು ಮುಂದುವರಿಸಿ ಅನ್ನುವಂಥದ್ದು ಇದೆ. ಈಗೇನು ಪರಿಸ್ಥಿತಿ ಇದೆ ಅದು ಸರಿ ಹೋಗುತ್ತೆ, ಮುಂದಿನ ದಿನಗಳಲ್ಲಿ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಆರೋಗ್ಯದ ಕಡೆ ಸ್ವಲ್ಪ ಗಮನನ ಕೊಡಿ. ಯೋಗಾಭ್ಯಾಸಕ್ಕೆ ಹೋಗುವಂಥದ್ದು, ಸಣ್ಣದಾಗಿ ಹಾಬೀಸ್ ಶುರು ಮಾಡಿಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ವೀನಸ್ ಇದ್ದಾರೆ. So Uranus, Pluto, Mercury, again ninth house, tenth house, fifth house ಇದೆ. ಸೊ ಐದನೇ ಮನೆಯಲ್ಲಿ ಶುಕ್ರ, ಒಂಬತ್ತನೇ ಮನೆಯಲ್ಲಿ ಬುಧ, ಹತ್ತನೇ ಮನೆಯಲ್ಲಿ ಕೇತು ಇರಬಹುದು ನಿಮ್ಮ ಜೀವನದಲ್ಲಿ. ಸದ್ಯಕ್ಕೆ ನಿಮಗೆ ಒಂದು ರೀತಿ ಗಜಕೇಸರಿ ಯೋಗ ಥರನೇ ಚೆನ್ನಾಗಿ ಹೋಗ್ತಾ ಇದೆ. ಕೆಲಸದ ವಿಚಾರದಲ್ಲಿ ಚೆನ್ನಾಗಾಗತ್ತೆ. ನೀವು ಕಾಯ್ತಾ ಇದ್ದಿದ್ದೆಲ್ಲ ಎಂಡ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಜೀವನದಲ್ಲಿ ನೀವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಸಂತೋಷನ ನೀವು ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಭಗವಂತನ ಧ್ಯಾನದಲ್ಲಿ ನಿಮ್ಮ ಮುಂದಿನ ಜೀವನ ಕಳಿಬೇಕು ಅಂತ ನೀವು ಅಂದ್ಕೊಂಡಿದ್ರೆ ಸೊ ಅದಾಗೋದಿಲ್ಲ. ಸಾಂಸಾರಿಕ ಜೀವನದಲ್ಲಿ ನೀವು ಹೆಚ್ಚು ಗಮನನ ಕೊಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ವಿಚಾರಗಳಲ್ಲಿ ನಿಮಗೆ ಶುಕ್ರದಶೆ ಹೆಚ್ಚಿನ ಒಂದು ಸೌಂದರ್ಯನ, ರೊಮ್ಯಾಂಟಿಕ್ ಲೈಫ್ನ, ನಿಮ್ಮ ಲೈಫ್ ಪಾರ್ಟ್ನರ್ನ ನಿಮ್ಮ ಜೀವನಕ್ಕೆ ತಂದುಕೊಡುತ್ತೆ. ಮತ್ತು ಕಣ್ಣಿನ ಸಮಸ್ಯೆಗಳು ಸ್ವಲ್ಪ ಇದೆ. ಸಡನ್ನಾಗಿ ಚೇಂಜಸ್ ಬರುವಂಥದ್ದು, ಬಿರುಗಾಳಿ, ಬೆಂಕಿ ಬಿರುಗಾಳಿ, ಸಿ ಗುಡುಗು ಸಿಡಿಲು ಸಹಿತ ಮಳೆ ಬರುವಂಥ ಸಾಧ್ಯತೆ ಇದೆ. ಭೂಮಿಗೆ ಒಂದು ದೊಡ್ಡ ಮಟ್ಟದ ಚಂಡಮಾರುತ ಬೀಸುವಂಥ ಅಥವಾ ಒಂದು ಚಂಡಮಾರುತ ಅಪ್ಪಳಿಸುವಂಥ ಸಾಧ್ಯತೆಗಳು ಕೂಡ ಇದೆ. ಬಹಳಷ್ಟು ವಿಚಾರಗಳಲ್ಲಿ ನಿಮಗೆ ಹೆಚ್ಚಿನ ಅನುಕೂಲ ಆಗತ್ತೆ. ಒಂದಷ್ಟು ಪ್ರಯೋಗಗಳು ಆಗಿರೋದಿದೆ, ಆ ಪ್ರಯೋಗನ ತೆಗೆಸ್ಕೊಂಡ್ರೆ ಇನ್ನು ಹೆಚ್ಚಿನ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ನೀವು ಕಾಯ್ತಾ ಇದ್ದಂಥ ಫಾರಿನ್ ಆಫರ್ ನಿಮಗೆ ಬೇಗ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ವಿದೇಶದಲ್ಲೂ ಕೂಡ ನೀವು ಹೆಚ್ಚಿನ ಒಂದು ಹೆಸರನ್ನ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ಜನರಿಗೆ ಆನ್ಲೈನಲ್ಲಿ ನಿಮ್ಮ ಮಾಹಿತಿ ಸೋರಿಕೆ ಆಗ್ತಾ ಇದೆ. ಸ್ವಲ್ಪ ಅದ್ರ ಕಡೆ ಹೆಚ್ಚಿನ ಗಮನನ ಕೊಟ್ಟರೆ ಬೆಟರ್ ಅಂತ ಅನ್ನಿಸ್ತಾ ಇದೆ. ಇನ್ನು ಹೆಚ್ಚಿನ ಅನುಕೂಲಗಳು ಮುಂದಿನ ದಿನಗಳಲ್ಲಿ ಆಗತ್ತೆ. ಆದರೆ ನಿಮ್ಮ ಮಾಹಿತಿ ಸೋರಿಕೆ ಏನಾಗ್ತಾ ಇದೆ ಅದ್ರ ಕಡೆ ಸ್ವಲ್ಪ ಗಮನನ ಕೊಡಬೇಕು ಅನ್ನುವಂಥದ್ದು ಇದೆ. ನಿಮ್ಮ ಡ್ರೀಮ್ ಡೆಸ್ಟಿನಿ ವೆಕೇಶನ್ ಏನು ಹೋಗ್ಬೇಕು ಅಂದ್ಕೊಂಡಿದ್ರಿ ಅಲ್ಲಿ ಹೋಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ.
ಆಧ್ಯಾತ್ಮಿಕ ಮಾರ್ಗದಲ್ಲಿ ಹೆಚ್ಚು ಮುಂದುವರಿತೀರಾ ಅನ್ನುವಂಥದ್ದು ಕೂಡ ಇದೆ. ಹೊಸ ಬಿಸ್ನೆಸ್ ಬರುವಂಥದ್ದು, ಪಾಪು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಗಂಡು ಪಾಪು ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮಗಳಿಗೋಸ್ಕರ ಏನೋ ಒಂದಷ್ಟು ಇನ್ವೆಸ್ಟ್ಮೆಂಟನ್ನು ಮಾಡ್ತೀರಾ, ಮಗಳಿಗೆ ಫ್ಯೂಚರ್ ಪ್ಲ್ಯಾನಿಗೋಸ್ಕರ ಒಂದಷ್ಟು ಡೆಪಾಸಿಟ್ ಮಾಡ್ತಿರೋ, ಸೇವಿಂಗ್ಸ್ ಮಾಡ್ತಿರೋ ಅಥವಾ ಏನಾದರೂ ಖರೀದಿ ಮಾಡ್ತಿರೋ ಗೊತ್ತಿಲ್ಲ. ನಿಮ್ಮ ಮಗಳ ಕನಸು ನನಸು ಮಾಡೋದಕ್ಕೋಸ್ಕರ ನೀವು ಒಂದಷ್ಟು ಶ್ರಮನ ಹಾಕ್ತೀರಾ ಫೈನಾನ್ಷಿಯಲಿ ಅನ್ನುವಂಥದ್ದು ಇದೆ. ನಿಮ್ಮ ಕುಲದೇವರ ಆಶೀರ್ವಾದ ನಿಮ್ಮ ಜೊತೆ ಇದೆ. ಸೊ ಯಾವುದೇ ಕಾರಣಕ್ಕೂ ಅದ್ರ ಬಗ್ಗೆ ಯೋಚನೆ ಮಾಡ್ದಿರ ನಿರ್ಧಾರನ ತಗೊಬೇಡಿ ಅನ್ನುವಂಥದ್ದು ಇದೆ. ಯಾವ ವಿಚಾರ ಅನ್ನೋದು ನಿಮಗೆ ಗೊತ್ತಿದೆ. ಜೊತೆಗೆ ರಿಲೇಷನ್ಶಿಪ್ಪಲ್ಲಿ ಮೋಸ ಹೋಗುವಂಥ ಸಾಧ್ಯತೆ ಇದೆ. ಸ್ವಲ್ಪ ರಿಲೇಷನ್ಶಿಪ್ ಕಡೆ ಹೆಚ್ಚಿನ ಗಮನನ ಕೊಡಿ. ಸಾಕಷ್ಟು ಸೀಕ್ರೆಟ್ಸ್ ಇದೆ, ಆ ಸೀಕ್ರೆಟ್ಸ್ ಎಲ್ಲ ರಿವೀಲ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ, ಫೈನಾನ್ಷಿಯಲಿ ಚೆನ್ನಾಗಾಗುತ್ತೆ, ಹೊಸ ಕೆಲಸ ಸಿಗುವಂಥದ್ದು, ದುಡ್ಡು ಬರುವಂಥದ್ದು, ವಿವಾಹ ಆಗುವಂಥದ್ದು, ರಾಜಕೀಯವಾಗಿ ಯಶಸ್ಸು ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಎಲ್ಲಕ್ಕಿಂತ ಹೆಚ್ಚಿನ ವಿಚಾರದಲ್ಲಿ ನಿಮಗೆ ಏಳಿಗೆ ಬರುವಂಥ ಸಾಧ್ಯತೆ ಇದೆ. ನೀವೇನು ಅಂದ್ಕೊಂಡಿದ್ರಿ, ಏನು ಕಷ್ಟಪಟ್ರಿ, ಆ ಕಷ್ಟಕ್ಕೆ ತಕ್ಕ ಫಲ ಸಿಗುವಂಥದ್ದು. ಒಂದು ಯಶಸ್ಸಿನ ವಿಚಾರದಲ್ಲಿ ನಿಮಗೆ ಹೆಚ್ಚಿನ ಯಶಸ್ಸು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಹೊಸ ಪ್ರೀತಿ ಬರುವಂಥ ಸಾಧ್ಯತೆ ಇದೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಹೊಸ ಔಷಧಿಗಳು ಬಂದು ಆರೋಗ್ಯ ಸುಧಾರಿಸುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಒಂದು ಪರಿವರ್ತನೆಯ ಸಮಯ, ನಿಮ್ಮ ಜೀವನದಲ್ಲಿ ಯಶಸ್ಸಿನ ನಾಗಲೋಟಕ್ಕೆ ನೀವು ಕಾಲಿಡುವಂಥ ಸಮಯ ಇದೆ. ಸೊ ಬೇರೆಯವರು ಒಂದಷ್ಟು ರಿಲೇಷನ್ಶಿಪ್ಪಲ್ಲಿ ಮೋಸ ಮಾಡ್ತಿದ್ದಾರೆ, ಹಾಗಾಗಿ ಒಂದು ರಿಲೇಷನ್ಶಿಪ್ ಕಟ್ಟಾಗಿ ಹೊಸ ರಿಲೇಷನ್ಶಿಪ್ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆಗಳು ಇದೆ. ಬಹಳಷ್ಟು ಹೆಚ್ಚಿನ ಯಶಸ್ಸು ನಿಮ್ಮ ಜೀವನದಲ್ಲಿ ನೋಡ್ತೀರಾ. ಎಲ್ಲ ರಹಸ್ಯಗಳು ನಿಮಗೆ ಗೊತ್ತಾಗತ್ತೆ. ಗೊತ್ತಾಗುವಂಥ ರಹಸ್ಯಗಳನ್ನ ತಿಳ್ಕೊಂಡು ಯಾವ ರೀತಿ ಮುಂದಿನ ಭವಿಷ್ಯನ ಕಟ್ಕೊಳ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಜೀವನ ನಿರ್ಧಾರ ಆಗಿದೆ ಅನ್ನುವಂಥದ್ದು ಇದೆ. ಒಟ್ಟಿನಲ್ಲಿ ತುಂಬ ಚೆನ್ನಾಗಿದೆ, ಲವ್ ವಿಚಾರದಲ್ಲಾಗಲಿ, ಫೈನಾನ್ಷಿಯಲ್ ವಿಚಾರದಲ್ಲಾಗಲಿ. ಬಟ್ ಮೋಸ ಮಾಡೋರು ಮಾಡ್ತಾನೆ ಇರ್ತಾರೆ. ಮೋಸ ಮಾಡಿದವ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಜೀವನನ ಮೋಸಕ್ಕೆ ತಳ್ಕೊಳ್ತಿರೋ ಇಲ್ಲ ಅದನ್ನು ಬಿಟ್ಬಿಟ್ಟು ಮುಂದುವರಿತಿರೋ ನಿಮಗೆ ಬಿಟ್ಟಂಥ ವಿಚಾರ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಬಿಸ್ನೆಸ್ ಮಾಡಬಹುದು, ಚೆನ್ನಾಗಿದೆ. ಸೊ ಬಂದಂಥ ಮಾಹಿತಿ ಇಷ್ಟ ಆದರೆ please like, share and subscribe Shri Vaagdevi Kannada tarot channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ.